ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಸಿಎಂ ಆಗಬೇಕೆಂದು ಕುರುಬ ಸಮಾಜ ಕಾಂಗ್ರೆಸ್ ಬೆಂಬಲಿಸಿದ್ರಿ. ಆದರೆ ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗುವುದು ಖಚಿತವಾಗಿದ್ದು, ದೇಶದ ಹಿತದೃಷ್ಟಿಯಿಂದ ಹಾಗೂ ಕಾವೇರಿ ಸಮಸ್ಯೆ ಇತ್ಯರ್ಥಪಡಿಸುವುದರ ಜೊತೆಗೆ ಜಿಲ್ಲೆಯ ರೈತಪರ ಆಡಳಿತಕ್ಕಾಗಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಬೆಂಬಲಿಸಬೇಕು ಎಂದು ಮಾಜಿ ಸಚಿವ ಬಂಡಪ್ಪ ಕಾಶೆಂಪೂರ್ ಮನವಿ ಮಾಡಿದರು. ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಭಾನುವಾರ ಕುರುಬ ಸಮುದಾಯದ ಮುಖಂಡರ ಸಭೆಗಳನ್ನು ನಡೆಸಿ ಮೈತ್ರಿ ಅಭ್ಯರ್ಥಿ ಬೆಂಬಲಿಸುವಂತೆ ಪ್ರಚಾರ ನಡೆಸಲು ಆಗಮಿಸಿದ್ದ ವೇಳೆ ಚನ್ನಪಿಳ್ಳೆಕೊಪ್ಪಲು ಗ್ರಾಮದಲ್ಲಿ ಕುರುಬ ಸಮುದಾಯ ಮುಖಂಡರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲದಿದ್ದರೆ ಸಿದ್ದರಾಮಯ್ಯ ಸಿಎಂ ಸ್ಥಾನದಿಂದ ಇಳಿಯಬೇಕಾಗುತ್ತದೆಂದು ಸಚಿವ ಭೈರತಿ ಸುರೇಶ್ ಸಮಾಜದವರಿಗೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಇದು ಕೇಂದ್ರದ ಚುನಾವಣೆಯಾಗಿದ್ದು ರಾಜ್ಯ ಸರ್ಕಾರಕ್ಕೆ ಯಾವುದೇ ಸಮಸ್ಯೆಯಾಗುವುದಿಲ್ಲ. ರಾಹುಲ್ ಗಾಂಧಿ ಪ್ರಧಾನಿಯಾಗಲು ಸಾಧ್ಯವಿಲ್ಲ. ಮೋದಿಯವರು ಮತ್ತೊಮ್ಮೆ ದೇಶವನ್ನು ಆಳುವುದು ಖಚಿತವಾಗಿದೆ. ನಮ್ಮ ಸಮಾಜದವರು ಹುಚ್ಚಾಟವಾಡಿಕೊಂಡು ಮತವನ್ನು ವ್ಯರ್ಥ ಮಾಡದೆ ದೇಶಕ್ಕಾಗಿ ಮೈತ್ರಿ ಅಭ್ಯರ್ಥಿಗೆ ಮತ ನೀಡುವಂತೆ ಕರೆ ನೀಡಿದರು. ಇನ್ನು ಕೇಂದ್ರದಲ್ಲಿ ಸರ್ಕಾರ ರಚಿಸಲು ಇನ್ನೂರ ಎಪ್ಪತ್ತ ಏಳು ಸಂಸದರ ಅವಶ್ಯಕತೆ ಇದೆ. ಕಾಂಗ್ರೆಸ್ ಪಕ್ಷವು ಈ ಬಾರಿಯ ಚುನಾವಣೆಯಲ್ಲಿ ಕೇವಲ ಇನ್ನೂರು ಕ್ಷೇತ್ರಗಳಲ್ಲಿ ಮಾತ್ರ ಸ್ಪರ್ಧೆ ಮಾಡಿದ್ದು, ಕಾಂಗ್ರೆಸ್ ಪಕ್ಷದ ಅಧಿಕಾರಕ್ಕೆ ಬರುವುದು ಸತ್ಯಕ್ಕೆ ದೂರ. ಪೊಳ್ಳು ಗ್ಯಾರಂಟಿಗಳನ್ನು ನಂಬದಿರಿ ಎಂದು ಎಚ್ಚರಿಸಿದರು. ಇನ್ನು ಎಚ್ ಡಿ ಕುಮಾರಸ್ವಾಮಿರವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಕುರುಬ ಸಮುದಾಯ ನನ್ನನ್ನು ಗುರುತಿಸಿ ಸಹಕಾರ ಸಚಿವನನ್ನಾಗಿ ಮಾಡಿ ಸಹಕಾರ ಇಲಾಖೆಯಲ್ಲಿ ರೈತರ ಸಾಲ ಮನ್ನಾ ಮಾಡುವ ಮೂಲಕ ರೈತರ ಅಳಿಲು ಸೇವೆ ಮಾಡಲು ಅವಕಾಶ ನೀಡಿದ್ರು. ಇಂತಹ ರೈತಪರ ಕಾಳಜಿಯುಳ್ಳ ನಾಯಕನ ಋಣ ತೀರಿಸುವ ಸದವಕಾಶ ಈಗ ಬಂದಿದೆ ಎಂದು ಅವರು ಮನವಿ ಮಾಡಿದರು. ಇನ್ನು ಕ್ಷೇತ್ರದಲ್ಲಿ ಕುರುಬ ಸಮುದಾಯದ ಶೇಕಡ ಮೂವತ್ತರಷ್ಟು ಮತಗಳು ಜೆಡಿಎಸ್ ಬಿಜೆಪಿ ಮೈತ್ರಿಕೂಟಕ್ಕೆ ಬರುವುದು ಖಚಿತವಾಗಿದೆ. ಪಕ್ಷದ ಮುಖಂಡರು ನಮ್ಮ ಸಮುದಾಯದ ಮತದಾರರ ಮನೆ ಬಾಗಿಲಿಗೆ ಹೋಗಿ ಮತದಾರರ ಮನಸ್ಸು ಸೆಳೆಯುವ ಪ್ರಯತ್ನ ಮಾಡಿದ್ದೇ ಆದರೆ ಕ್ಷೇತ್ರದಲ್ಲಿ ಶೇಕಡ ಎಪ್ಪತ್ತರಷ್ಟು ಮತಗಳನ್ನು ಪಡೆಯಲು ಕಷ್ಟ ಆಗಲಾರದು. ಈ ನಿಟ್ಟಿನಲ್ಲಿ ಎಲ್ಲಾ ಮುಖಂಡರು ಮತ್ತು ಕಾರ್ಯಕರ್ತರು ಕಾರ್ಯಪ್ರವೃತ್ತರಾಗಬೇಕು ಎಂದು ಕೋರಿದರು. ಇನ್ನು ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಜೆಡಿಎಸ್ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷ ಡಿ ಜಯರಾಮು, ಕಾರ್ಯಾಧ್ಯಕ್ಷ ಸಿಎಂ ನಾಗರಾಜು, ಜಿಲ್ಲಾ ಉಪಾಧ್ಯಕ್ಷ ಸಿದ್ದಚಾರಿ, ಯುವ ಘಟಕದ ತಾಲೂಕು ಅಧ್ಯಕ್ಷ ಚಂದಳ್ಳಿ ಶ್ರೀಧರ್, ರಾಜ್ಯ ಕುರುಬ ಸಂಘದ ಉಪಾಧ್ಯಕ್ಷ ರಾಜೇಶ್, ಜಿಲ್ಲಾ ನಿರ್ದೇಶನ ರಿಟೆಕ್ ಜಿಲ್ಲಾ ನಿರ್ದೇಶ ಅಣಸಾಲೆ ಶಿವಣ್ಣ, ಮುಖಂಡರಾದ ಬುಲೆಟ್ ನಿಂಗಣ್ಣ, ಭೀಮನಹಳ್ಳಿ ಮಹೇಶ್, ಜೋಗಿ ಮಹದೇವು, ಚನ್ನಪ್ಪ, ಕಾಂತರಾಜು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಏನು ಎಂ ಎಲ್ ಎಲೆಕ್ಷನ್ ನಲ್ಲಿ ನಮ್ಮವರೊಬ್ಬರು ಮುಖ್ಯಮಂತ್ರಿ ಆಗ್ತಾರ ಎಂಬ ನಿಟ್ಟಿನಲ್ಲಿ ಒಂದು ನಿರ್ಣಯ ತಗೊಂಡ್ರಿ. ಆಯ್ತು, ಅದು ಒಂದು ಫಲ ಸಿಕ್ಕಿದೆ. ಇದು ಯಾರ ಎಲೆಕ್ಷನ್ ಇದೆ? ಆ
ಲೋಕಸಭೆ.
ಲೋಕಸಭೆ ಎಲೆಕ್ಷನ್ ಮೋದಿ ವರ್ಸಸ್ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಅವರಲ್ಲ ಇದು ಎಲೆಕ್ಷನ್.
ಸಿದ್ದರಾಮಯ್ಯ ತೀರೋದು ಸರ್.
ಆ
ಸಿದ್ದರಾಮಯ್ಯ ತೀರೋಗಲ್ಲ, ಮುಖ್ಯಮಂತ್ರಿ ಆಗೋಲ್ಲ ಅವರು.
ಆಮೇಲೆ ನಿನ್ನೆ ನಮ್ಮ ಸಚಿವರು ಒಬ್ರು ಹೇಳ್ತಾರ, ಅಂದಾನೆ ಯಾರು ಬೈರತಿ ಸುರೇಶ್, ನಮ್ಮ ಸಮಾಜದವ್ರಿಗೆಲ್ಲ ಕರೆಸಿ, ನೋಡ್ರಪ್ಪ ನಮ್ಮ ಸಮಾಜದವರು ಓಟ್ ಹಾಕ್ರಿ, ಓಟ್ ಹಾಕದೆ ಹೋದ್ರೆ ಸಿದ್ದರಾಮಯ್ಯ ಅವ್ರು ಎಳೆದು ಬಿಡ್ತಾರ. ಯಾಕ್ರಿ ಈ ತರ? ನರೇಂದ್ರ ಸ್ವಾಮಿ ಗೆಲ್ಲಿಸಿದ್ದು ಏನಂದ್ರಿ?
ಹೌದು ಸರ್.
ಬಹುಮತ ತೋರಿಸ್ಬೇಕು ನರೇಂದ್ರ ಸ್ವಾಮಿ, ಜನ ಅಲ್ಲ.
ಹಾ.
ಅವ್ರ ಕೆಲಸ ಮುಗ್ದೋಗಿದೆ. ಏನ್ ಶ್ರೀಧರ್, ಈಗಿರೋದು ಮೋದಿಯವರ ಎಲೆಕ್ಷನ್, ರಾಹುಲ್ ಗಾಂಧಿ ಎಲೆಕ್ಷನ್. ದೇಶದಲ್ಲಿ ಯಾರು ಬರ್ತಾರ?
ರಾಹುಲ್ ಗಾಂಧಿ ಕೈಲಿ ಆಗ್ತದೆ ಸರ್ ಬರೋಕ?
ಆ ಮತ್ತೆ ರಾಹುಲ್ ಗಾಂಧಿ ಕೈಲಿ ಆಗಲ್ಲ ಹೋದ್ರೆ ನಮ್ ಓಟ್ ಯಾಕ್ರಿ ವೇಸ್ಟ್ ಮಾಡ್ಕೋಬೇಕು?
ಸಾಧ್ಯವಿಲ್ಲ. ಎ- ಎಲ್ಲ ತಿಳುವಳಿಕೆ ಕೊಡ್ಬೇಕು ಸರ್ ಊರೊಳಗ.
ನಾವು ಅದಕ್ಕೆ ನಿಮ್ಮಲ್ಲಿ ಬಂದಿದ್ದೀವಿ, ನೀವು ಮತ್ತೆ ಕೆಳಗಡೆ ಹೇಳ್ಬೇಕು, ನಾವು ಮನೆ ಮನೆಗೆ ಹೋಗ್ಲಿಕ್ಕಾಗುತ್ತಾ?
ನಾವು ಹೇಳ್ತಾ ಸರ್.
ಹಾ, ಅದಕ್ಕೆ ನಿಮ್ಗೊಂದು ಮಾತು ಹೇಳ್ತೀನಿ. ಇವಾಗ ಈ ಎಲೆಕ್ಷನ್ ಇದೆ ಮೋದಿ ಅವ್ರದ್ದು. ಈಗ ನಾವು ಏನದಲ್ಲ, ದೇವೇಗೌಡರು, ಕುಮಾರಣ್ಣವರು ಇವತ್ತು ಮೋದಿಯವ್ರ ಕೈ ಜೋಡಿಸಿದಾರ. ಈ ಭಾಗದಲ್ಲಿ ಬಿಜೆಪಿ ಜೆಡಿಎಸ್ ಎರಡೂ ಸೇರಿ ಕುಮಾರಣ್ಣವ್ರು ನಿಂತಿದಾರ, ಗೊತ್ತಾಯ್ತಾ? ಹಾಗಾಗಿ ನಮ್ಮ ಓಟು ಮೋದಿಯವ್ರ ಪರವಾಗಿ. ಯಾಕಂದ್ರೆ ನಮ್ಮ ಜನಾಂಗದ ಏನೇ ಸಮಸ್ಯೆಗಳವ ದಿಲ್ಲಿದಾಗ ಈಗ ನಮ್ಗೆ ಎಷ್ಟು ಬೇಕಾಗಿದೆ ಇಲ್ಲ ಏನ್ರಿ?
ಸರ್,
ಮತ್ತೆ ಇವ್ರು ಮಾಡ್ತಾರ?
ಮಾಡೋದು ಸರ್.
ಮತ್ತೆ
ಪಾರ್ಟಿ ಇದ್ರೆ ಸರ್ ಊರ್ಲಿ ಒಂದು ಯಾವ್ದಾರು ಕೆಲಸ ಕಾರ್ಯಗಳು ಆಗ್ಬೇಕಂದ್ರೆ.
ಈಗ ಇವ್ರು ಅಂದಂಗೆ ನಾನು ಬಂದಿದ್ದೆ ಅಲ್ಲಿ ಕನಕ ಭವನ್ ಶಂಕುಸ್ಥಾಪನೆಗೆ.
ಬೈದ್ರಿ ಸರ್.
ಇವತ್ತು ಈಗ ಬರ್ಬೇಕಾದ್ರೆ ನೋಡಿದೆ ನಾನು, ಎಷ್ಟಿದೆ ಹಂಗೆ ನಿಂತೈತಿ. ಮತ್ತೆ ಈ ಮನುಷ್ಯ ನೂರಕ್ ನೂರು ಪರ್ಸೆಂಟ್ ಓಟ್ ತಗೊಂಡು ಅಲ್ಲಿ ಮುಸುಕ್ ಹಾಕಿಲ್ಲ ಅಂತಂದ್ರೆ ಇವ್ರಿಗೆ ಓಟ್ ಕೊಡ್ಬೇಕೇನ್ರಿ?
ಅಲ್ಲಿ
ನಮ್ಮವರೇ ಮುಖ್ಯಮಂತ್ರಿ ಇದಾರ, ನಮ್ಮವರೇ ಮುಖ್ಯಮಂತ್ರಿ ಇದಾರ. ಅವ್ರ ಹತ್ರ ಹೋಗಿ ಇವ್ರು ಹೇಳ್ದಂಗೆ ಒಂದ್ ಎರಡು ಕೋಟಿ ಹಾಕಿ ಇವತ್ತಿನ ತನಕ ಕಂಪ್ಲೀಟ್ ಮಾಡಿಸಿ ಉದ್ಘಾಟನೆ ಮಾಡಿಸ್ಬೇಕಾಗಿತ್ತು.
ಬರ್ನೇ ಇಲ್ಲ ಸರ್ ಓಪನ್ ಜಿಂದಲ್ಲಿ ನಮ್ಮ ಊರ್ಲಿ.
ಅವ್ರಿಗೆ ಏನಾಗಿದೆ ಗೊತ್ತಾ? ಇವೆಲ್ಲ ಹೋಗಿ ಕುರಿ ಹಿಂಡಿನಪ್ಲೆ ಹೋಗಿ ಅಲ್ಲೇ ಬಿಡ್ತಾವ, ಮತ್ತೆ ಬೇರೆ ಕಡೆ ಹೋಗಲ್ಲ ಅಂತ ಅವ್ರಿಗೆ ಖಾತ್ರಿ ಇದೆ. ನಾವು ಸ್ವಲ್ಪ ಚಾಣಾಕ್ಷತೆಯಿಂದ ನೋಡೋಣ, ನಾವೇನ್ ತಪ್ಪು ಮಾಡೋದಿಲ್ಲ. ನಿನ್ನೆ ನಿಮ್ಮ ಎಲೆಕ್ಷನ್ ಇತ್ತು, ನಿಮ್ಗೆ ಓಟ್ ಕೊಟ್ಟಿದೆ. ಇವತ್ತ ಮೋದಿ ಎಲೆಕ್ಷನ್ ಇದೆ, ನಿಮ್ ರಾಹುಲ್ ಗಾಂಧಿ ಏನ್ ಬರೋದಿಲ್ಲ. ಅದಕ್ಕೆ ನಾವೆಲ್ಲರೂ ಸೇರಿ ಕುಮಾರಣ್ಣವ್ರ ಮುಖಾಂತರ ಮೋದಿ ಅವ್ರ ಕೈ ಹಿಡಿತಾ ಇದೀವಿ. ಮನೆ ನಮ್ಮ ಜನಾಂಗದ ಒಂದು ಸಂದೇಶ ಹೋಗ್ಬೇಕು.
ತೋರ್ಸ್ಕೊಡ್ಬೇಕು ನಾವೆಲ್ಲ ಕುರುಬ ಸಮಾಜದವರು. ನಾವು ಏನದಲ್ಲ ಮೋದಿಯ ಪರವಾಗಿ ನಿಲ್ತೀವಿ. ಮೊದಲ ಆ ಒಂದು ನಿಟ್ಟಿನಲ್ಲಿ ನಮ್ಮವರೆಲ್ಲ ವೋಟಿಂಗ್ ಮಾಡ್ಬೇಕು.
ಮಾಡ್ತೀನಿ ಸರ್ ಈ ಸಲ ಎಲ್ಲ ಇದು ಪರವಾಗಿಲ್ಲ.
ಅದೇ ಇದೆ ಮೇನು, ಗೊತ್ತಾಯ್ತಾ? ಇವತ್ತು ನೋಡಿ ಅಂದಾನು ಹೇಳ್ದಂಗೆ ಕುಮಾರಣ್ಣವ್ರು ಗೆಲ್ಲದ್ರಲ್ಲಿ ಏನು ಡೌಟ್ ಇಲ್ಲ. ಆದ್ರೆ ಏನ್ ಜನ ಲೀಡ್ ಕೊಡ್ತಾ ಇದಾರ, ಆ ಲೀಡಲ್ಲಿ ಕುರುಬರು ಸಮಾಜದ ಮೇಜರ್ ಇದೆ ಎಂಬ ನಿಟ್ಟಿನಲ್ಲಿ ಇವತ್ತು ನೀವು ಸಂದೇಶ ಕೊಡ್ಬೇಕು, ಅವರಿಗೆ ಸಂತೋಷ ಆಗುತ್ತೆ. ನಾಳೆ ಈ ಊರಿಂದ ಡಬ್ಬಿ ತೆರೆದ್ರೆ, ಮತ ಅದು ಪೋಲಿಂಗ್ ಬೂತ್ ಇದು ತೆರೆದ್ರೆ, ಅಯ್ಯೋ ಇಷ್ಟು ಜನ ನನ್ಗೆ ಓಟ್ ಕೊಟ್ಟಾರ ಎಂಬ ಒಂದು ದಾಖಲೆ ಏನದಲ್ಲ ನಿರ್ಮಾಣ ಆಗುತ್ತೆ. ಹಾಗಾಗಿ ನಿಮ್ಗೆಲ್ಲರಿಗೂ ನಾನು ಕಳಕಳಿನಿಂದ ವಿನಂತಿ ಮಾಡ್ತೇನೆ. ಒಂದೊಂದು ಈ ಎಲೆಕ್ಷನು ಕೇಂದ್ರ ಎಲೆಕ್ಷನ್,
ಹೌದು,
ಕಾಂಗ್ರೆಸ್ನವ್ರು ಬಿಡಿ ಗ್ಯಾರಂಟಿ ಗೀರಂಟಿ ಅವು ಇವೆಲ್ಲ ನಾವಿಲ್ಲಿ ಮಾತಾಡೋದು ಬೇಕಾಗಿಲ್ಲ. ನಾವು ಎಷ್ಟು ಸುಳ್ಳು ಹೇಳಿ ಸರ್ಕಾರ ಮಾಡಿದಾರ ಅಂಬದು ಈಗ ಮತ್ತೆ
ಸುಳ್ಳೇ ಜಾಸ್ತಿ ಸಾವ್ತಾವ, ಕಂಡು ಕಂಡು ಹಂಗೂ ಆಗ್ತಾರೆ.
ಮತ್ತೆ ನೋಡಿ, ಅದಕ್ಕೆ ಈ ಈ ಬಾರಿ ಮಾತ್ರ ಎಲ್ಲರೂ ನಮ್ಮೂರಿಗೆ ವಿಶೇಷವಾಗಿ ನಾನು ಗುರುಗಳಿಗೂ ಹೇಳಿದ್ದೀನಿ, ಕಾಗಿನೆಲೆ ಗುರುಗಳಿಗೆ, ನಮ್ಮ ಜನಾಂಗದ ಸಮಸ್ಯೆಗಳೇನು ದಿಲ್ಲಿದಾಗವ, ದಿಲ್ಲಿನ ನಾವು ತಗೊಂಡ್ ಬರ್ಬೇಕಾಯ್ತು ಅಂದ್ರೆ ನಾವು ಮೋದಿಯವ್ರ ಕೈ ಹಿಡಬೇಕು.
ಹೌದು ಸರ್.
ಇಲ್ಲಿ ಕುಮಾರಸ್ವಾಮಿ ಅವರಲ್ಲ, ಇಡೀ ಕರ್ನಾಟಕದಾಗ ಇಪ್ಪತ್ತೆಂಟು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನಮ್ಮ ಜನಾಂಗ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಓಟ್ ಹಾಕ್ಬೇಕು. ತಪ್ಪೇನಿದೆ ಹೇಳಿ? ತಪ್ಪೇನಿದೆ? ಗೊತ್ತಾಯ್ತಾ? ಹಾಗಾಗಿ ಇವತ್ತು ಇಲ್ಲೇನು ಕುಮಾರಣ್ಣವ್ರು ನಿಂತಾರ, ಇವತ್ತು ನಾವೆಲ್ಲ ಇಲ್ಲಿ ತನ ಯಾಕೆ ಬಂದಿದೀವಿ? ನಿಮ್ದು ನಾಳೆ ಏನ್ ಸಮಸ್ಯೆ ಇದ್ರು ಅಂದನಿ ನಾವೆಲ್ಲ ನಿಮ್ ಪರವಾಗಿ ನಿಲ್ತೀವಿ ಎಂಬ ನಿಟ್ಟಿನಲ್ಲಿ ನಿಮ್ ಊರಿಗೆ ಬಂದ ಇಂಥ ಒಂದು ಶಕ್ತಿ ನಮ್ಮ ಪಾರ್ಟಿಯಲ್ಲಿ ಇದೆ. ಹಾಗಾಗಿ ತಾವೆಲ್ಲರೂ ಇವತ್ತು ಭತ್ತದ ಹೊರೆ ಹೊತ್ತ ರೈತ ಮಹಿಳೆ ಇವತ್ತು ಬಿಜೆಪಿಯವರು ನಮ್ಮ ಕೈ ಜೋಡಿಸಿದ್ದಾರೆ. ಇವತ್ತು ಎರಡು ಅಭ್ಯರ್ಥಿ ಕುಮಾರಣ್ಣ, ಗೊತ್ತಾಯ್ತಾ? ಬರೇ ನಿಮ್ಮ ಮಂಡ್ಯಗೆ ಕುಮಾರಣ್ಣ ಬೇಕಾಗಿಲ್ಲ, ಇಡೀ ಕರ್ನಾಟಕ ಕುಮಾರಣ್ಣ ಬೇಕಾಗಿದೆ, ಇಡೀ ಕರ್ನಾಟಕ. ಇವತ್ತು ಆ ಸಮಸ್ಯೆಗಳು ಏನದಲ್ಲ ಇವತ್ತು ಸಾಲ್ವ್ ಆಗ್ಬೇಕಾಯ್ತಂದ್ರೆ ಕುಮಾರಣ್ಣ ಬರಬೇಕು. ಅದಕ್ಕೆ ನಮ್ಮೂರಿಗೆಲ್ಲ ವಿಶೇಷವಾಗಿ ನಾನು ಕಳಕಳಿನಿಂದ ಇವತ್ತು ನಾನು ಮನೆ ಮನೆಗೆ ಹೋಗ್ಲಿಕ್ಕಾಗಲ್ಲ.
ಹೌದು.
ಈಗ ನಾವು ಹೋದ್ಮೇಲೆ ನೀವು ಮನೆ ಮನೆಗೆ ಸಂದೇಶ ಕೊಡಿದು. ನಾವ್ ಈ ಸಲ ಹುಚ್ಚುಚ್ಚು ಮಾಡೋದು ಬೇಡ. ಕುಮಾರಣ್ಣವ್ರ ಕೈ ಹಿಡಿಯೋಣ, ಮೋದಿಯವರಿಗೆ ಕೈ ಕೈ ಹಿಡಿಯೋಣ. ಮೋದಿಯವ್ರ ಮುಖಾಂತರ, ಕುಮಾರಣ್ಣವ್ರ ಮುಖಾಂತರ ಮೋದಿ ಹತ್ರ ಹೋಗಿ ಸವಲತ್ತು ತಗೊಂಡ್ ಬರೋಣ ಎಂಬ ನಿಟ್ಟಿನಲ್ಲಿ ನಮ್ಮವರು ವೋಟ್ ಮಾಡಬೇಕು, ಕುಮಾರಣ್ಣವ್ರಿಗೆ ಗೆಲ್ಲಿಸ್ಬೇಕು ಅಂತ ತಮ್ಮ ಹತ್ರ ವಿನಂತಿ.